ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ನೀಚ ಕೃತ್ಯಕ್ಕೆ ಶಿವಮೊಗ್ಗದ ಮಂಜುನಾಥ್ ಅವರು ಮೃತರಾಗಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರ ಪಾರ್ಥಿವ ಶರೀರ ಅವರ ಶಿವಮೊಗ್ಗದ ನಿವಾಸಕ್ಕೆ ಬರ್ತಾ ಇದೆ. ಇಡೀ ನಿವಾಸದಲ್ಲಿ ಕಂಬನಿ ಮಡುಗಟ್ಟಿರುವಂಥದ್ದು, ಸಾಕಷ್ಟು ಸಂಬಂಧಿಕರು ಕೂಡ ಬರ್ತಾ ಇರುವಂಥದ್ದು. ನಮ್ಮ ಜೊತೆ ಈ ಬಗ್ಗೆ ಮಾತನಾಡಲಿಕ್ಕೆ ಅವರ ದೊಡ್ಡಪ್ಪನ ಮಗಳು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಈಗ ಆಲ್ರೆಡಿ ಕಾಶ್ಮೀರಕ್ಕೆ ಮಗನ ಒಂದು ರಿಸಲ್ಟ್ನ ಖುಷಿಲಿ ಸಂಭ್ರಮಿಸೋಕ್ಕೆ ಹೋಗಿದ್ರು. ಈ ತರಹ ಒಂದು ದುರಂತ ನಡೆದಿದೆ. ಇವತ್ತು ಅವರು ಮನೆಗೆ ವಾಪಸ್ ಬರಬೇಕಾಗಿತ್ತು, ಆದರೆ ಈ ರೀತಿಯ ಸ್ಥಿತಿಯಲ್ಲಿ ಬರ್ತಿದ್ದಾರೆ. ಏನು ಹೇಳ್ತೀರಾ ಮೇಡಮ್?
ನಾವು ಅವ್ರನ್ನ ಎಲ್ಲೂ ಹೋದವಳಲ್ಲ ಅವಳು, ಟೂರು ಅಂತ ಈ ಥರ ಎಲ್ಲೂ ಲಾಂಗ್ ಟ್ರಿಪ್ ಹೋದವಳಲ್ಲ. ಈಗ ಮಗನ ರಿಸಲ್ಟು ತುಂಬ ಖುಷಿಯಾಗಿದೆ ಅವಳಿಗೆ, 97% ಬಂತು ಅಂತ ಈಗ 3 ಜನ ಹೋಗಿದ್ದಾರೆ. ಆದರೂ ಯಾರಿಗೂ ಹೇಳಲಿಲ್ಲ, ಬೇಡ ಅಂತಾರೆ ಅಂತ ಅವರು ಯಾರಿಗೂ ಹೇಳಲಿಲ್ಲ. 3 ಜನ ಹೋಗಿದ್ದಾರೆ. ಈ ಥರ ಅನಾಹುತ ಆಗುತ್ತೆ ನಾವು ಅಂದ್ಕೊಂಡೇ ಇರಲಿಲ್ಲ ಸರ್. ಇದು ಈ ದೊಡ್ಡ ಆಘಾತ ನನ್ನ ತಂಗಿಗೆ ಆದಂಗೆ ಇನ್ನು ಯಾರಿಗೂ ಆಗಬಾರ್ದು. ಅದಕ್ಕೆ ಈ ಬುಡ ಸಮೇತ ಈ ಉಗ್ರಗಾಮಿಗಳನ್ನು ನಮ್ಮ ಭಾರತ ಸರ್ಕಾರ ಈ ಒಂದು ಸಲ ಸರಿ ಹೋಗಿರುತ್ತೆ, ಸ್ವಲ್ಪ ದಿವಸ ಸರಿ ಹೋಗಿರುತ್ತೆ, ಮತ್ತೆ ಅದೇ ಆಗುತ್ತೆ.
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಎಷ್ಟು ಸಲ ನಾವು ನೋಡ್ತಾನೆ ಇದ್ದೀವಿ, ಬುಡ ಸಮೇತ ಮೂಲವನ್ನೇ ಅವರನ್ನು ನಾಶ ಮಾಡಿಬಿಡಬೇಕು. ಈ ಥರ ನನ್ನ ತಂಗಿಗಾದಂಗೆ ಇನ್ನು ಯಾರಿಗೂ ಆಗಬಾರ್ದು. ಇದು ಅಷ್ಟೇ ನಾವು ಬೇಡ್ಕೊಳ್ಳೋದು ಸರ್ಕಾರನ. ಈ ಆಘಾತನಿಗೆ ಹೆಂಗೆ ಈಗ ಬರ್ತಿದ್ದಾರೆ ಬಾಡಿ ತೊಗೊಂಡವಳು, ಅವಳನ್ನ ಹೆಂಗೆ ಫೇಸ್ ಮಾಡೋದು ಒಂದು ಗೊತ್ತಾಗ್ತಿಲ್ಲ.
ಕಾಶ್ಮೀರಕ್ಕೆ ಹೋದ್ಮೇಲೆ ನಿಮಗೆ ಸಂಪರ್ಕಕ್ಕೆ ಸಿಕ್ಕಿದ್ರಾ, ಮಾತಾಡಿದ್ರ ಮೇಡಮ್?
ನಾವೆಲ್ಲರೂ ಫೋನ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ರ ಅಪ್ಪ, ಅವರ ಅಮ್ಮ ಮತ್ತು ಅಣ್ಣ, ಅತ್ತಿಗೆ ಎಲ್ಲರೂ ಇದ್ದಾರೆ. ನಮಗೆ ಸ್ವಿಚ್ ಆಫ್ ಬಂತು ಅಂತ ಅವರೇ ಹೇಳಿದ್ರು. ಆಮೇಲೆ ಅವ್ರು ಇನ್ನೊಂದು ನಂಬರಿಂದ ಫೋನ್ ಮಾಡಿದರು. ಅವರಿಗೆ ನಮಗೆ ಮಾಡಲಿಲ್ಲ, ಅವ್ರ ಫ್ಯಾಮಿಲಿಗೆ, ಅವ್ರ ಅಮ್ಮಗೆ, ಅತ್ತಿಗೆಗೆ, ಅಣ್ಣಂಗೆಲ್ಲ ಮಾಡಿದರು. ನಾವು 4 ಗಂಟೆಯಿಂದ ನಾವು ಟಿವಿ ಮುಂದೆ, ಟಿವಿನಲ್ಲೇ ಎಲ್ಲ ವಿಷಯ ತಿಳ್ಕೊತಿದ್ವಿ. ಟಿವಿ ಮುಂದೆನೇ ಕೂತ್ಕೊಂಡಿದ್ವಿ. ಮೊನ್ನೆಯಿಂದ ಟಿವಿನೇ ಆಫ್ ಮಾಡಿಲ್ಲ. ಟಿವಿ ಮುಂದೆ ಕೂತ್ಕೊಳ್ಳೋದು, ಅಲ್ಲೇ ಅಳೋದು. ಪಾಪ ಹಿಂಗಾಯ್ತಲ್ಲ, ಒಳ್ಳೆ ಹುಡುಗಿ, ತುಂಬ ಗೋಲ್ಡ್ ಮೆಡಲಿಸ್ಟು. ಈಗ ಲಾಸ್ಟ್ ಇಯರೇ ಎಲ್ಲ ಅವಳು MSc complete ಮಾಡಿ ಮೈಸೂರು ನಮ್ಮನೇಲೇ ಇದ್ಕೊಂಡು ಎಲ್ಲ ಎಕ್ಸಾಮ್ಗೆಲ್ಲ ಹೋಗಿ ಗೋಲ್ಡ್ ಮೆಡಲಿಸ್ಟ್ ಅವಳು.
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಬ್ಯಾಂಕಲ್ಲಿ ಎಕ್ಸಾಮ್ ಬರೆದು ಬ್ಯಾಂಕಲ್ಲಿ ಕೆಲಸ ತೊಗೊಂಡಿದ್ಲು ಈಗ ಒಂದು 8-10 ವರ್ಷದ ಹಿಂದೆ.
ಮೇಡಮ್, ಈಗ ಅತಿ ದೊಡ್ಡ ದುರಂತ ಆಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಭಯೋತ್ಪಾದನೆ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ನಿಮ್ಮ ಆಗ್ರಹ ಏನು ಮೇಡಮ್?
ನಾನು ಹೇಳಿದ್ನಲ್ಲ, ಈ ಥರ ಇನ್ನು ಯಾರಿಗೂ ಆಗಬಾರ್ದು ಸರ್. ಹೆಂಗಾರು ಭಾರತ ಸರ್ಕಾರ ಮಾಡ್ತಾರೆ, ಆದರೆ ಈಗ ಒಂದು ಸಲ ಸರಿ ಹೋಯ್ತು ಅಂತ ಸುಮ್ಮನೆ ಇರಬಾರ್ದು. ಅವ್ರ ಮೂಲ ಸಮೇತ ಅದ್ರ ಬಗ್ಗೆ ಜಾಸ್ತಿ ನಾವು ದೇಶ ಬಡ ಆದ್ರೂ ಬಡತನದಲ್ಲಿ ಬದುಕ್ತೀವಿ, ಪರವಾಗಿಲ್ಲ. ಈ ಥರ ಆಘಾತ ತಡ್ಕೊಳಕ್ಕೆ ಶಕ್ತಿ ಇಲ್ಲ. ಈ ಥರ ಆಗಬಾರ್ದು ಯಾರಿಗೂ, ಅಷ್ಟೇ ಕೇಳ್ಕೊಳ್ಳೋದು. ಹೇಗಾದರೂ ಮಾಡೋದನ್ನ ನಾಶ ಮಾಡಬೇಕು. ಉಗ್ರಗಾಮಿಗಳನ್ನ ನಾಶ ಮಾಡಿ ನಮಗೆ ದೊಡ್ಡ ಜನರು ಆರಾಮಾಗಿ ಬದುಕ್ಬೋದು.
ಅಂದರೆ ಮಂಜುನಾಥ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಭಯೋತ್ಪಾದನೆ ನಿರ್ಮೂಲನೆ ಆದರೆ.
ಹೌದು, ಮಂಜು ಭಾವನ ಆತ್ಮಕ್ಕೆ ಶಾಂತಿ ಸಿಗಬೇಕು. ಈ ಥರ ಇನ್ನು ಯಾರಿಗೂ ಆಗಬಾರ್ದು. ಕಾಶ್ಮೀರ ಟೂರೇ ಬೇಡ ಅಂತ ಅನಿಸ್ಬಿಟ್ಟಿದೆ. ಇನ್ನು ಯಾರೂ ಸದ್ಯಕ್ಕೆ ಅಲ್ಲಿಗೆ ಹೋಗೋದು ಇಲ್ಲ.
ದಯವಿಟ್ಟು ಸರ್ಕಾರ ಇದನ್ನು ಕಡೆ ಜಾಸ್ತಿ ಗಮನ ಕೊಡ್ಬೇಕು. ಈಗ ಒಂದ್ಸಲ 4 ಜನ ಸಾಯಿಸ್ಬಿಟ್ರೆ ಸರಿ ಹೋಗುತ್ತೆ ಅನ್ಕೊಬಾರ್ದು. ಅದು
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಮೂಲ ಬುಡ ಸಮೇತ ಕಿತ್ತಾಕ್ಬೇಕು ಅಷ್ಟೇ ನಾ ಕೇಳ್ಕೊಳ್ಳೋದು. ಇದೇ ಥರ ಎಷ್ಟೊಂದು ಜನಿಗೆ ಆಗಿದೆ. ನಾವು ಆಗಲೇ ಪುಲ್ವಾಮಾ, ಇದು ಸರ್ಜಿಕಲ್ ಸ್ಟ್ರೈಕ್ ಎಲ್ಲ ನೋಡಿದ್ದೀವಿ. ಆದರೆ ಇನ್ನು ಆಗಬಾರ್ದು ಅಂತ ನಾವು ಕೇಳ್ಕೊತೀವಿ. ಸರ್ಕಾರ ಆದಷ್ಟು ಇದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟು ಅದನ್ನು ಸರಿ ಮಾಡಬೇಕು ಅಂತ ಕೇಳ್ಕೊತೀವಿ.
ನಮಗಾದ ಸ್ಥಿತಿ ಮತ್ತೆ ಯಾರಿಗೂ ಆಗಬಾರ್ದು. ದೇಶದಲ್ಲಿ ಭಯೋತ್ಪಾದನೆ ಬುಡ ಸಮೇತ ನಿರ್ಮೂಲನೆ ಆಗಬೇಕು. ಈ ಬಗ್ಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಅವರ ಸಂಬಂಧಿಕರು ಆಗ್ರಹಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, TV9 Shivamogga.